ಒಂದೂರಲ್ಲಿ ರಾಣಿ ಅಂತ ಒಂದು ಹುಡುಗಿ ಇದ್ಲು. ಆಕೆದು ಮದುವೆ ಇತ್ತು. ಆ ಮದುವೆಗೆ ಆ ಊರಿನ ಎಲ್ಲ ಜನರು ಬಂದಿದ್ದರು. ಅವ್ರು ಯಾರೂ ಮದುವೆಗೆ ಬಂದಿರೋರು ಬರೇ ಕೈಯಿಂದ ಬಂದಿರಲಿಲ್ಲ. ಅನೇಕ ಉಡುಗೊರೆಗಳನ್ನು ತಗೊಂಡು ಬಂದಿದ್ದರು. ಆ ರಾಣಿ ಎಲ್ಲ ಉಡುಗೊರೆಗಳನ್ನು ತಗೊಂಡ್ಲು. ಆ ಊರಿನ ಜನರಿಗೆ ರಾಣಿ ಅಂತ ಹೇಳಿದರೆ ಜೀವ. ಹಾಗೆಯೇ ಆಕೆಯ ಮದುವೆಯ ಸಂಭ್ರಮವನ್ನು ತಮ್ಮ ಸ್ವಂತ ಸಂಭ್ರಮದಂತೆ ಆ ಜನ ಆಚರಿಸಿದರು. ನೋಡೋಕ್ಕೂ ತುಂಬ ಖುಷಿಯಾಗಿತ್ತು. ಊರಿಗೆ ಊರೇ ಈಕೆಯ ಮದುವೆಯನ್ನು ಸಂಭ್ರಮಿಸ್ತಾ ಇತ್ತು. ಆಗ ರಾಣಿಗೆ ಒಬ್ಬರು ಬಂದು ಒಂದು ಕತ್ತೆಯನ್ನು ಉಡುಗೊರೆಯಾಗಿ ಕೊಟ್ಟರು. ರಾಣಿಯ ಮಾವ ಕತ್ತೆಯನ್ನು ನೋಡಿ ಭಯ ಬೀಳ್ತಾರೆ. ಆದರೆ ರಾಣಿ ಹೇಳ್ತಾಳೆ, ಇದು ತುಂಬ ಒಳ್ಳೆ ಕತ್ತೆ, ಇದನ್ನು ತಗೊಂಡು ನಾವು ಊರಿಗೆ ವಾಪಸ್ ಹೋಗೋಣ ಅಂತ ಹೇಳಿದರು. ಅದೇ ರೀತಿ ಮದುವೆಯಾಗಿ ಮಾರನೇ ದಿನ ಅವರು ಆ ಕತ್ತೆಯನ್ನು ತಗೊಂಡು ರಾಣಿ ತನ್ನ ಗಂಡನ ಮನೆಗೆ ಬರ್ತಾಳೆ. ಕತ್ತೆ ಬಹಳ ಖುಷಿಯಾಗಿರುತ್ತೆ. ನಿಮಗೆ ಇಲ್ಲಿ ಇನ್ನೊಂದು ವಿಷಯ ಹೇಳಬೇಕು. ಈ ಕತ್ತೆ ಸೋಮಾರಿ ಕತ್ತೆ, ಯಾವತ್ತೂ ಏನೂ ಕೆಲಸವನ್ನು ಮಾಡಿರಲಿಲ್ಲ. ಇದು ಆ ಮನೆಯವರಿಗೆ, ರಾಣಿಗೆ ಬಹಳ ಬೇಗ ಗೊತ್ತಾಯಿತು. ಯಾವಾಗ ಗೊತ್ತಾಯಿತು, ಅವರು ಆ ಕತ್ತೆಯನ್ನು ಊರೊಳ ಊರಿಂದ ಆಚೆ ಕಾಡಿನಲ್ಲಿ ಬಿಟ್ಟು ಬಂದರು. ಯಾವಾಗ ಕತ್ತೆ ಊರಿಂದ ಹೊರಗೆ ಬಂತು, ಕಾಡಿನಲ್ಲಿ ಸೇರ್ಕೊಂತು, ಖುಷಿಯಿಂದ ನೃತ್ಯ ಮಾಡೋಕ್ಕೆ ಶುರು ಮಾಡ್ತು. ಎಷ್ಟು ಖುಷಿ ಬಿಡ್ತು ಅಂತ ಹೇಳಿದ್ರೆ, ನಾನು ಇವತ್ತಿನಿಂದ ಯಾವುದೇ ಕೆಲಸ ಮಾಡೋದೇ ಇಲ್ಲ ನೋಡಿ, ಖುಷಿಯಿಂದ ಕಾಡಿನಲ್ಲಿ ಬೇಕಾದದ್ದನ್ನು ತಿಂದು ಬೇಕಾದಲ್ಲಿ ಮಲಗಬಹುದು ಅಂತ ಅನ್ಕೊಂತು. ಹೀಗೆ ಅನ್ಕೊಂತ ಸ್ವಲ್ಪ ಮುಂದೆ ಸಾಗ್ತು. ಅಲ್ಲಿ ಎರಡು ಎತ್ತುಗಳು ಒಬ್ಬ ರೈತನ ಮನೆಯಲ್ಲಿ ಕೆಲಸ ಮಾಡಿದ್ದು. ಅವು ದಣದು ತುಂಬ ಆಯಾಸವಾಗಿದ್ದವು. ಆದರೂ ಆ ರೈತ ಅವುಗಳಿಗೆ ಇನ್ನೂ ಹೆಚ್ಚಿನ ಕೆಲಸವನ್ನು ಕೊಡ್ತಾನೇ ಇದ್ದರು. ಇದನ್ನು ಆ ಕತ್ತೆ ಸ್ವಲ್ಪ ದೂರದಲ್ಲಿ ತಾನು ಏನು ನೃತ್ಯ ಮಾಡ್ತಾ ಇತ್ತಲ್ಲ, ಅಲ್ಲಿಂದ ನೋಡ್ತು. ಓಹೋ, ಈ ಎತ್ತುಗಳಿಗೆ ಏನಾದರೂ ನಾನು ಸಹಾಯ ಮಾಡಬೇಕು. ಯಾಕಪ್ಪ ಅಂತ ಹೇಳಿದರೆ, ಈ ಎತ್ತುಗಳನ್ನು ಆ ರೈತ ಬಹಳ ಕಷ್ಟಪಟ್ಟು ದುಡಿಸ್ಕೊತಾ ಇದ್ದಾನೆ. ಈ ಕತ್ತೆ ಏನು ಮಾಡ್ತು, ಆ ಎರಡು ಎತ್ತುಗಳ ಹತ್ರ ಹೋಗಿ ಒಂದು ಮಾತನ್ನು ಹೇಳಿತು. ನಾಳೆಯಿಂದ ನೀವು ನಿಮ್ಮ ಮಾಲೀಕ ಬಂದು ಏನಾದರೂ ಕೆಲಸ ಮಾಡಿ ಅಂತ ಹೇಳಿದರೆ ಕಿವಿನಲ್ಲೇ ಹಾಕೋಬೇಡಿ, ನಮಗೆ ಸುಸ್ತಾಗಿದೆ, ಮಾಡೋಕ್ಕೆ ಆಗೋದಿಲ್ಲ ಅಂತ ನೀವು ಏನು ಮಾಡಬೇಕು, ನೆಪವನ್ನು ಹುಡ್ಡಿ.
ಆ ಕೆಲಸದಿಂದ ತಪ್ಪಿಸ್ಕೋಬೇಕು ಅಂತ ಹೇಳಿದರು. ಇದನ್ನು ಹೇಳುವಾಗ ಆ ಮಾಲೀಕ ಎಲ್ಲವನ್ನ ಕೇಳಿಸ್ಕೊಂಡ್ಬಿಟ್ಟ. ಆದ್ರೂ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನು ಆ ರೈತ ಮಾಡಲಿಲ್ಲ. ಮಾರನೇ ದಿನ ಹೊಲಕ್ಕೆ ಎತ್ತುಗಳನ್ನು ಕರ್ಕೊಂಡು ಹೋಗೋಣ ಅಂತ ಬಂದ. ಆಗ ಎರಡೂ ಎತ್ತುಗಳು ನಿಂತ ಜಾಗದಿಂದ ಕದಲ್ಲೇ ಇಲ್ಲ. ಇದನ್ನು ರೈತ ಗಮನಿಸ್ತಾನೇ ಇದ್ದ. ಓಹೋ, ಇದೆಲ್ಲ ಈ ಕತ್ತೆ ಮಾತೆ ಅಲ್ವಾ? ಸರಿ, ನೀವು ಕೆಲಸಕ್ಕೆ ಬರಬೇಡಿ, ನಾನೇನು ಮಾಡ್ತೀನಿ, ಈ ಕತ್ತೆನ ಎಳ್ಕೊಂಡೋಗಿ ಕೆಲಸ ಮಾಡಿಸ್ತೀನಿ ಅಂತ ಹೇಳಿ ಆ ಕತ್ತೆಗೆ ಮೂಗುದಾಣ ಹಾಕ್ಕೊಂಡ್ಬಿಟ್ಟು ಎಳ್ಕೊಂಡು ಹೋದರು. ಕತ್ತೆ ಹತ್ರ ಹೊಡೆದು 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 ಆ ರೈತ ಚೆನ್ನಾಗಿ ಕೆಲಸವನ್ನು ಮಾಡಿಸ್ಕೊಂಡ್ರು. ಈಗ ಕತ್ತೆಗೆ ಎಷ್ಟೊಂದು ದಣಿವಾಗಿತ್ತು ಅಂತ ಹೇಳಿದರೆ, ನಾನೆಲ್ಲೋ ಆರಾಮವಾಗಿ ಕಾಡಿನಲ್ಲಿದ್ದೆ, ನನಗೆ ಯಾಕಪ್ಪ ಬೇಕಿತ್ತು ಈ ಜನರ ಉಸ್ತುವಾರಿ, ನನ್ನ ಪಾಡಿಗೆ ನಾನು ಇದ್ನಲ್ಲ ಅಂತ ಅಂದ್ಕೊಂಡ್ರು. ಆ ರೈತ ಸುಮ್ಮನೆ ಬಿಡಲಿಲ್ಲ. ಹೊಲಕ್ಕೆ ಉಳುಮೆಗೆ ಹೋಗುವಾಗ ಒಂದು ಕಡೆ ಎತ್ತನ್ನು ಕಟ್ಟಿದ್ರು, ಇನ್ನೊಂದು ಕಡೆ ಕತ್ತೆಯನ್ನು ಕಟ್ಟಿದ್ರು. ಈಗ ಕತ್ತೆಯ ಮುಖದಲ್ಲಿ ಆಯಾಸ ಕಾಣ್ತಾ ಇತ್ತು. ಇದರಿಂದ ನಮಗೆ ತಿಳಿಯೋ ನೀತಿ ಏನಪ್ಪ ಅಂತ ಹೇಳಿದರೆ, ನಾವು ಸೋಮಾರಿಗಳಾಗಬಾರ್ದು. ಅಕಸ್ಮಾತ್ತಾಗಿ ನೀನು ಸೋಮಾರಿಯಾದರೆ ನಿನ್ನ ಸೋಮಾರಿತನದ ಒಂದು ದಡ್ಡತನವನ್ನು ಬೇರೆಯವರಿಗೆ ತಿಳಿಸ್ಬಾರ್ದು. ಕೇಳಿದ್ರಲ್ಲ ನೀತಿ ಪಾಠ, ಅರ್ಥ ಆಯ್ತು ಅನ್ಕೊಂತ.